ಇವತ್ತು ಶಿವರಾತ್ರಿ. ಬೆಂಗಳೂರಿಗರು ಕೂಡ ಶಿವನ ಆರಾಧನೆಯಲ್ಲಿ ಮಿಂದಿದ್ರು. ನಗರದ ದೇಗುಲಗಳಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಿತ್ತು. ಎಲ್ಲಿ ನೋಡಿದ್ರೂ ಭಕ್ತರೇ ತುಂಬಿ ತುಳುಕ್ತಾ ಇದ್ರು. ಭಕ್ತ ಸಾಗರವೇ ಸೇರಿದೆ. ಭಕ್ತಿಯ ಝೇಂಕಾರ ಮೊಳಗುತ್ತಿದೆ. ಸರತಿ ಸಾಲಿನಲ್ಲಿ ಭಕ್ತಗಣ ನಿಂತಿದ್ದು ಎಲ್ಲವೂ ಶಿವಮಯವಾಗಿದೆ. ಇಂದು ನಾಡಿನೆಲ್ಲೆಡೆ ಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ರಾಜಧಾನಿಯಲ್ಲೂ ಪರಮೇಶ್ವರನ ಆರಾಧನೆ ಜೋರಾಗಿತ್ತು. ಗವಿ ಗಂಗಾಧರೇಶ್ವರನ ದೇಗುಲದಲ್ಲಿ ಮುಂಜಾನೆಯಿಂದ ಬಿಲ್ವಾಭಿಷೇಕ, ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಪುಷ್ಪಾಭಿಷೇಕ ನಡೆಯಿತು. ಸಾವಿರಾರು ಭಕ್ತರು ಶಿವನ ದರ್ಶನ ಪಡೆದು ಭಕ್ತಿ ಭಾವ ಸಮರ್ಪಿಸಿದ್ರು. ದಿನವಿಡೀ ಉಪವಾಸವಿರೋ ಭಕ್ತರು ಶಿವರಾತ್ರಿ ಜಾಗರಣೆಗೆ ಸಜ್ಜಾದ್ರು. ರಾತ್ರಿ ಇಡೀ ಜಾಗರಣೆ ಮಾಡ್ತಾ ಶಿವನ ಧ್ಯಾನ ಮಾಡುವುದರಲ್ಲಿ ಸಿಗೋ ನೆಮ್ಮದಿ ಎಲ್ಲೂ ಸಿಗಲ್ಲ ಅಂತ ಸಂತಸ ವ್ಯಕ್ತಪಡಿಸಿದ್ರು.
ನಮಗೆ ತುಂಬ ವಿಶೇಷ. ಪ್ರತಿ ಸೋಮವಾರ ಬರ್ತೀವಿ ನಾವು. ಇಲ್ಲೇ ಇರೋದು ಮಲ್ಲೇಶ್ವರಮಲ್ಲಿ. ಆ ದೇವಸ್ಥಾನಕ್ಕೆ ಬಂದುಬಿಟ್ಟು ದರ್ಶನ ಮಾಡ್ಕೊಂಡು ಹೋದರೆ ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ಒಳ್ಳೆ ಉಲ್ಲಾಸ ಸಿಗುತ್ತೆ. ದೇವ್ರ ದರ್ಶನ ಮಾಡುವಾಗ ಎಷ್ಟೇ ರಶ್ ಇದ್ರೂ ಏನು ಅನಿಸಲ್ಲ. ಬಂದು ದರ್ಶನ ಮಾಡಿದಾಗ ಆ ಕ್ಯೂವಲ್ಲಿ ಬಂದಿದ್ದು ಎಲ್ಲ ಮರೆಯುತ್ತೆ.
ಇನ್ನು ರಾಜಾಜಿನಗರದ ಮಂಜುನಾಥ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಯಿತು. 30,000ಕ್ಕೂ ಹೆಚ್ಚು ಭಕ್ತರು ಮಂಜುನಾಥನನ್ನ ಕಣ್ತುಂಬಿಕೊಂಡ್ರು. ಪೂರ್ಣಿಮಾ, TV9, Bengaluru.